ಈ ಒಂದು ಮೆಡಿಟೇಷನ್ ನಾನು ಕೂಡ ಮಾಡ್ಬೋದಾ ಅಂತ ನೀವು ಕೇಳ್ತೀರಲ್ವಾ? ಅಫ್ಕೋರ್ಸ್ ಈ ಒಂದು ಮೆಡಿಟೇಷನ್ ನೀವು ಕೂಡ ಮಾಡ್ಬೋದು. ಈಗ ನಾವು ಈ ಒಂದು simple exercise or guided meditation ಈಗ ಮಾಡೋಣ. ಈ ಒಂದು ಶಕ್ತಿಶಾಲಿ energy clearing pranic healing guided meditation ನ ಮಾಡೋಣ. ಈ ಒಂದು ಪ್ರಾಕ್ಟೀಸ್ನ ಮಾಡೋದ್ರಿಂದ ನಿಮಗೆ ನಿಮ್ಮ ಒಂದು ಆರ ಏನಿದೆ, it's cleanse your aura and ನಿಮ್ಮ ಒಂದು ಏನ್ 7 ಚಕ್ರಾಸ್ಗಳು ಅಂತ ಏನಿದೆ ಅದನ್ನು ಕೂಡ ಇದು ಸುಧಾರಿಸುತ್ತೆ. ಹಾಗೇನೆ ನಿಮ್ಮ ಎಲ್ಲಾ ಒಂದು ಎನರ್ಜಿ ಬ್ಲಾಕ್ಸ್ಗಳನ್ನು ಕೂಡ ಇದು ರಿಮೂವ್ ಮಾಡುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾಗಿರುತ್ತೆ ಈ ಒಂದು ಪ್ರಾಣಿಕ್ ಹೀಲಿಂಗ್ ನ ಮೆಡಿಟೇಷನ್. ನಾವು just prepare your body and mind for manifestation. ನೀವು ಆಲ್ರೆಡಿ ಪ್ರಿಪೇರ್ ಆಗಿದ್ದೀರಲ್ವಾ? ಈಗ ಈ ಒಂದು ಚಕ್ರ ಮೆಡಿಟೇಷನ್ ಮಾಡ್ತಾ ಅಥವಾ ಪ್ರಾಣಿಕ್ ಹೀಲಿಂಗ್ ಎಕ್ಸಸೈಸ್ ಏನಿದೆ ಅದನ್ನ ಮಾಡೋಣ. ಇವಾಗ just relax, drink a glass of water. ಆರಾಮದಾಯಕವಾಗಿ ಕುಳಿತುಕೊಳ್ಳಿ. Just prepare the body, close your eyes, bring your awareness to your breath. Take a deep breath, inhale through the nose and exhale slowly through the mouth. Let your body relax, let your mind soften. Inhale, hold the breath and exhale. Inhale, hold the breath and exhale. ಈಗ ಆರಾ ಕ್ಲೆನ್ಸಿಂಗ್ನ ಮಾಡೋಣ. Pranic light visualization. ಈಗ ಜಸ್ಟ್ ಇಮ್ಯಾಜಿನ್ನ ಮಾಡಿ a bright white gold light, ಒಂದು white gold light coming down from the sky. ಒಂದು ಆಕಾಶ ಮಾರ್ಗದ ಮೂಲಕ ಇದು ಕೆಳಗೆ ಇಳಿತಾ ಇದೆ, ಇಳಿತಾ ಇದೆ. It enters the top of your head. ಇದು ನಿಮ್ಮ ನೆತ್ತಿಯ ಭಾಗ ಏನಿದೆ ಅಲ್ಲಿಗೀಗ ಎಂಟರ್ ಆಗ್ತಿದೆ. That is your crown chakra and slowly moves through your entire body. ನಿಮ್ಮ ತಲೆಯ ಭಾಗದಿಂದ ಇಡೀ ದೇಹದ ಎಲ್ಲ ಅಂಗಾಂಗಗಳಿಗೂ ಕೂಡ ಇದು ರೀಚ್ ಆಗ್ತಿದೆ. ಈ ಒಂದು ಲೈಟ್ ಎನರ್ಜಿ ಏನಿದೆ, this light is universal pranic energy, cleaning, healing and energizing. ಈ ಒಂದು ವೈಟ್ ಗೋಲ್ಡನ್ ಲೈಟ್ ಎನರ್ಜಿ ಏನಿದೆ ಇದು ನಿಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು ಕೂಡ ಇದು ಎನರ್ಜೈಸ್ ಮಾಡುತ್ತೆ, ಹೀಲ್ನ ಮಾಡುತ್ತೆ, ಕ್ಲೆನ್ಸ್ನ ಕೂಡ ಮಾಡುತ್ತೆ.
ಈಗ just silently say this affirmation. ನನ್ನ ಶರೀರ ಶುದ್ಧವಾಗಿದೆ, ನನ್ನ ಪ್ರಾಣಶಕ್ತಿ ಶುದ್ಧವಾಗಿದೆ. My energy body is clean, my aura is shining. ನಿಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು ಕೂಡ ಅಬ್ಸರ್ವ್ ಮಾಡಿ. ಅಲ್ಲಿ ಈ ಒಂದು ಏನು ಒಂದು ಯೂನಿವರ್ಸಲ್, ಈ ಒಂದು ಡಿವೈನ್ ಎನರ್ಜಿ ಏನಿದೆ, ಅಲ್ಲಿ ಇರುವಂತಹ ನಿಮ್ಮ ಎಲ್ಲ ಬ್ಲಾಕ್ಸ್ಗಳು, ಎಮೋಷನ್ಸ್, ಸ್ಟ್ರೆಸ್ ಎಲ್ಲದನ್ನು ಕೂಡ ಇದು ರಿಲೀಸ್ನ ಮಾಡ್ತಿದೆ. ಎಲ್ಲ ಬ್ಲಾಕ್ಸ್ಗಳನ್ನು ಕೂಡ ಸಂಪೂರ್ಣವಾಗಿ ಇದು ರಿಲೀಸ್ನ ಮಾಡ್ತಿದೆ. ನಿಮ್ಮ ನೆತ್ತಿಯ ಭಾಗದಿಂದ ನಿಮ್ಮ ಪಾದಗಳ ಏನು ಬೆರಳುಗಳಿದೆ ಅಲ್ಲಿವರೆಗೂ ಕೂಡ ಕ್ಲೆನ್ಸ್ ಮಾಡ್ತಿದೆ, ಕ್ಲೆನ್ಸ್ ಮಾಡ್ತಿದೆ. Just observe, observe, observe. ಈಗ ನಿಮ್ಮ ಗಮನವನ್ನ ಮೂಲಾಧಾರ ಚಕ್ರ ಅಂದ್ರೆ ರೂಟ್ ಚಕ್ರ ಏನಿದೆ, ಬೇಸ್ ಆಫ್ ಸ್ಪೈನ್, ಅಲ್ಲಿ ಗಮನವನ್ನ ಇಡಿ. Just visualise a red glowing light at the base of your spine. ಈಗ ಅಫರ್ಮೇಷನ್ನ ಹೇಳ್ಕೊಳ್ಳಿ. ನಾನು ಸುಭದ್ರವಾಗಿದ್ದೇನೆ, ನಾನು ಈ ಪವಿತ್ರ ನೆಲೆಗೆ ಸಂಬಂಧಿಸಿದವನಾಗಿದ್ದೇನೆ. I am grounded, I am safe. Just feel your connection to the earth strengthening. ಆ ಒಂದು ಕನೆಕ್ಷನ್ ಏನಿದೆ, ನಮ್ಮ ಈ ಒಂದು ಭೂಮಿಯ ಕನೆಕ್ಷನ್ ಏನಿದೆ, ಆ ಒಂದು ಕನೆಕ್ಷನ್ನ ಅಬ್ಸರ್ವ್ನ ಮಾಡಿ, ಆ ಫೀಲ್ನ ಮಾಡಿ. ನಿಮ್ಮ ಆ ಒಂದು ಪರ್ಟಿಕ್ಯುಲರ್ ಏನಿದೆ, ಆ ಒಂದು ಪಾಯಿಂಟ್ ಅಲ್ಲಿ ಆ ಒಂದು ಚಕ್ರ ಸಿಚುವೇಟೆಡ್ ಎನರ್ಜಿ ಏನಿದೆ, ಅದು ನಿಮ್ಮನ್ನ ಸ್ಟ್ರೆಂಥನ್ ಮಾಡ್ತಿದೆ, ಸ್ಟ್ರೆಂಥನ್ನ ಮಾಡ್ತಿದೆ, ಸ್ಟ್ರೆಂಥನ್ನ ಮಾಡ್ತಿದೆ. ಸೊ ಕಮಿಂಗ್ ಅಪ್ ಒಂದು ಸೇಕ್ರಲ್ ಚಕ್ರ ಏನಿದೆ ಬಿಲೋ the navel, ಅದನ್ನು ಅಬ್ಸರ್ವ್ ಮಾಡಿ. ಸ್ವಾಧಿಷ್ಠಾನ ಚಕ್ರ ಏನಿದೆ ಅದನ್ನು ಅಬ್ಸರ್ವ್ ಮಾಡಿ. Just imagine an orange swirling light in your lower belly. ಅಲ್ಲಿ ಈಗ ಅದನ್ನು ಗಮನಿಸ್ತಾ ಅಬ್ಸರ್ವ್ ಮಾಡಿ, ಗಮನಿಸ್ತಾ ಗಮನಿಸ್ತಾ ನಿಮ್ಮ ಒಳಗೆ ಹೇಳ್ಕೊಳ್ಳಿ, ನಾನು ಸಂಪೂರ್ಣವಾಗಿ ನನ್ನನ್ನು ಪಾಸಿಟಿವ್ ಆಗಿ ಭಾವಿಸುತ್ತೇನೆ, ನಾನು ನನ್ನನ್ನು ಆನಂದಿಸುತ್ತೇನೆ. ನೀವು ಈಗ ಹೇಳಿಕೊಳ್ಳಿ, I feel deeply, I enjoy the creation. I feel deeply, I enjoy creation. ನಾನು ಈ ಒಂದು ಪಾಸಿಟಿವ್ ಅನುಭವವನ್ನು ಮಾಡುತ್ತೇನೆ, ನನ್ನ ಜೀವನವನ್ನ ನಾನು ಆನಂದಿಸುತ್ತೇನೆ. Let go of guilt. ಈ ಒಂದು ಏನಿದೆ, ಆ ಒಂದು ಗಿಲ್ಟ್ ಏನಿದೆ ಅದನ್ನ ನೀವು ಲೆಟ್ ಗೋನ ಮಾಡಿ. ಹಾಗೆ embrace your sensual and creative self.
ಹಾಗೆ ಮೇಲ್ಭಾಗಕ್ಕೆ ಹೋಗುತ್ತಾ ಒಂದು ಸೋಲಾರ್ ಪ್ಲೆಕ್ಸಸ್ ಚಕ್ರ, ಮಣಿಪುರ ಸ್ಟಮಕ್ ಏರಿಯಾ ಏನಿದೆ, ನಿಮ್ಮ ಒಂದು ಹೊಟ್ಟೆಯ ಭಾಗ ಏನಿದೆ ಅಲ್ಲಿ ಅದು ಸಿಚುವೇಟ್ ಆಗಿರುವಂಥ ಒಂದು ಪಾಯಿಂಟ್ ಏನಿದೆ, ಜಸ್ಟ್ ಅಬ್ಸರ್ವ್ನ ಮಾಡಿ. See a bright yellow sun in your stomach area. Just ಅದನ್ನು ಅಬ್ಸರ್ವ್ ಮಾಡ್ತಾ ಈಗ ಅಫರ್ಮ್ನ ಹೇಳ್ಕೊಳ್ಳಿ, ನಾನು ಬಲಿಷ್ಠವಾಗಿದ್ದೇನೆ, ನಾನು ಆತ್ಮವಿಶ್ವಾಸದಿಂದಿರುತ್ತೇನೆ. I am powerful and I trust myself. I am powerful and I trust myself. ಹೀಗೆ ಹೇಳ್ಕೊಳ್ಳಿ. ಸೊ ಈಗ ಹೇಳ್ಕೊತಾ ಹೇಳ್ಕೊತಾ ನೀವು ಮೇಲಿನ ಭಾಗಕ್ಕೆ ರೀಚ್ ಆಗಿ ಆ ಒಂದು ಹಾರ್ಟ್ ಚಕ್ರ, ಅನಾಹತ, ಸೆಂಟರ್ ಆಫ್ the chest ಏನಿದೆ ಅದನ್ನು ಅಬ್ಸರ್ವ್ ಮಾಡ್ತಾ ಜಸ್ಟ್ ವಿಜುವಲೈಸ್ನ ಮಾಡಿ. A green lotus blooming at your heart. ಒಂದು ಲೋಟಸ್ ಏನಿದೆ, ಒಂದು green lotus blooming at your heart, ನಿಮ್ಮ ಒಂದು ಹೃದಯದ ಭಾಗದಿಂದ ಅದು ಬ್ಲೂಮ್ ಆಗ್ತಾ ಇದೆ. ಜಸ್ಟ್ ಅದನ್ನ ನೋಡ್ತಾ, ಅದನ್ನ ಅಬ್ಸರ್ವ್ನ ಮಾಡ್ತಾ, ವಿಜುವಲೈಸ್ನ ಮಾಡ್ತಾ ಈ ಒಂದು ಅಫರ್ಮೇಷನ್ನ ಹೇಳ್ಕೊಳ್ಳಿ. ನಾನು ಪ್ರೀತಿಸುತ್ತೇನೆ, ನಾನು ಪ್ರೀತಿಗೆ ಅರ್ಹನಿದ್ದೇನೆ. I love, I am loved. Let this love expand for yourself, others and the universe. ಈ ಒಂದು ಪ್ರೀತಿ ಏನಿದೆ ಇದನ್ನು ಎಕ್ಸ್ಪ್ಯಾಂಡ್ ಮಾಡಿ, ನಿಮಗೆ ನೀವು ಪ್ರೀತಿಯನ್ನ ಕೊಡಿ, ಬೇರೆಯವರಿಗೆ ನೀವು ಈ ಒಂದು ಪ್ರೀತಿಯನ್ನ ಕೊಡಿ, ಇಡೀ ಬ್ರಹ್ಮಾಂಡಕ್ಕೆ ಈ ಒಂದು ಪ್ರೀತಿಯನ್ನ ರೇಡಿಯೇಟ್ ಮಾಡಿ, ಇಡೀ ಬ್ರಹ್ಮಾಂಡಕ್ಕೆ ಈ ಒಂದು ಲವ್ ಎನರ್ಜಿಯನ್ನ, ಈ ಒಂದು ಬ್ಯೂಟಿಫುಲ್ ಲವ್ ಎನರ್ಜಿಯನ್ನ ರೇಡಿಯೇಟ್ನ ಮಾಡಿ, ರೇಡಿಯೇಟ್ನ ಮಾಡಿ, ರೇಡಿಯೇಟ್ನ ಮಾಡಿ. ಈಗ ಮೇಲಿನ ಭಾಗಕ್ಕೆ ರೀಚ್ ಆಗ್ತಾ ಇಲ್ಲಿ ಅಬ್ಸರ್ವ್ನ ಮಾಡಿ. ಥ್ರೋಟ್ ಚಕ್ರದಲ್ಲಿ ಏನ್ ವಿಶುದ್ಧ ಚಕ್ರ ಅಂತ ಏನ್ ಹೇಳ್ತೀವಿ, ಆ ಒಂದು ಸಿಚುವೇಟೆಡ್ ಪಾಯಿಂಟ್ ಏನಿದೆ ಥ್ರೋಟ್, ಅಲ್ಲಿ ಅಬ್ಸರ್ವ್ನ ಮಾಡಿ, ಗಮನವನ್ನ ಇಡಿ. See a blue spinning disc at your throat. ಈಗ ನಿಮ್ಮೊಳಗೆ ಈ ಒಂದು ಅಫರ್ಮೇಷನ್ನ ಹೇಳಿಕೊಳ್ಳಿ. I speak clearly, my voice is powerful. Feel your throat relax and your express open. ನೀವು ತುಂಬ ಎಕ್ಸ್ಪ್ರೆಸಿವ್ ಆಗಿ ನೀವು ಮಾತಾಡ್ತಿರೋದನ್ನ ಅಬ್ಸರ್ವ್ನ ಮಾಡಿ, ಗಮನವನ್ನ ಮಾಡಿ, ವಿಜುವಲೈಸ್ನ ಮಾಡಿ. ನೀವು ಕ್ಲಿಯರ್ಲಿ ಮಾತಾಡ್ತಿದ್ದೀರಾ, ನಿಮ್ಮ ವಾಯ್ಸ್ ತುಂಬ ಪವರ್ಫುಲ್ ಇದೆ, ತುಂಬ ಪವರ್ಫುಲ್ ಇದೆ. ನೀವು ಇಲ್ಲಿ ಒಂದು ಎನರ್ಜಿಯನ್ನ ರೇಡಿಯೇಟ್ನ ಮಾಡ್ತಿದ್ದೀರಾ. Feel your throat relax and your expression open, your expression open. I speak clearly, my voice is powerful. Just observe it, just observe it. ಈಗ ಅದರ ಮೇಲಿನ ಭಾಗಕ್ಕೆ ರೀಚ್ ಆಗ್ತಾ ಥರ್ಡ್ I, ಆಜ್ಞಾ ಚಕ್ರ, ಬಿಟ್ವೀನ್ ಐಬ್ರೋಸ್ ಏನಿದೆ ಅಲ್ಲಿ ಅಬ್ಸರ್ವ್ನ ಮಾಡಿ. Imagine an indigo light glowing at your third eye.
ಈಗ ಒಂದು ಸ್ಪಷ್ಟವಾದ ಗಮನವನ್ನು ಇಡಿ, because ಇಲ್ಲಿ ಏನಿದೆ ನಾನು ಸ್ಪಷ್ಟವಾಗಿ ನೋಡುತ್ತೇನೆ. ನಾನು ನನ್ನ ಒಳಗಿನ ಧ್ವನಿಗೆ ಅಲ್ಲಿ ನಾನು ನನ್ನ ಒಂದು ನಂಬಿಕೆಯನ್ನು ಇಟ್ಟಿದ್ದೇನೆ. I trust my inner guidance. I see clearly, I see clearly. ಹಾಗೆ ನಿಧಾನಕ್ಕೆ ನಿಮ್ಮ ಗಮನವನ್ನು ಮೇಲಿನ ಭಾಗಕ್ಕೆ ತಗೊಂಡು ಹೋಗಿ, top of the head, crown chakra, ಸಹಸ್ರಾರ ಏನಿದೆ ಅಲ್ಲಿಗೆ ತಗೊಂಡು ಹೋಗಿ ಜಸ್ಟ್ ವಿಸುವಲೈಸ್ನ ಮಾಡಿ. A white or violet lotus opening on the top of your head. ಆ ಒಂದು ನಿಮ್ಮ ತಲೆಯ ಭಾಗ ಏನಿದೆ, ನಿಮ್ಮ ನೆತ್ತಿಯ ಭಾಗ ಏನಿದೆ ಅಲ್ಲಿ ಅಬ್ಸರ್ವ್ ಮಾಡಿ. ಅಲ್ಲಿ ಅಬ್ಸರ್ವ್ ಮಾಡ್ತಾ ಈ ಒಂದು ಅಫರ್ಮೇಷನ್ ಹೇಳ್ಕೊಳ್ಳಿ, ನಾನು ದೈವಿಕ ಶಕ್ತಿಗೆ ಹೊಂದಿಕೊಂಡಿದ್ದೇನೆ, ನಾನು ಶಕ್ತಿಶಾಲಿಯಾದ ಒಂದು ಲೈಟ್ ಬೀಯಿಂಗ್ ಆಗಿದ್ದೇನೆ, ಒಂದು ಪ್ರಕಾಶಮಾನವಾದ ಶಕ್ತಿಯ ಸ್ವರೂಪವಾಗಿದ್ದೇನೆ. I am connected to the divine energy. I am connected to divine energy. I am light. I am connected to divine energy. I am light. I am light. I am light. ಈಗ ಸಂಪೂರ್ಣವಾಗಿ ನಿಮ್ಮ ಒಂದು ದೇಹನ, ಇಡೀ ದೇಹವನ್ನು ಅಬ್ಸರ್ವ್ ಮಾಡಿ. ನೀವು ಎನರ್ಜೈಸ್ ಆಗ್ತಿದ್ದೀರಾ, ನೀವು ಎನರ್ಜೈಸ್ ಆಗ್ತಿದ್ದೀರಾ, ನೀವು ಎನರ್ಜೈಸ್ ಆಗ್ತಿದ್ದೀರಾ. Because ನಾನು ಆ ಒಂದು ಶುದ್ಧ ಶಕ್ತಿಯಾಗಿದ್ದೇನೆ. I am pure energy, I am pure energy, I am pure energy. ಈಗ ನಿಮ್ಮ ಒಳಗೆ ಅಫರ್ಮೇಷನ್ ಹೇಳ್ಕೊಳ್ಳಿ, I am pure energy, I am align with my manifestation. ಆ ಒಂದು ಎನರ್ಜಿಗೆ ನಾನು ಕನೆಕ್ಟ್ ಆಗಿದ್ದೀನಿ, ಕನೆಕ್ಟ್ ಆಗಿದ್ದೀನಿ. ನನ್ನ ಒಂದು ದೇಹದ ಮನಸ್ಸಿನ ಸಂಪೂರ್ಣ ಹೀಲಿಂಗ್ಗೆ, ಸಂಪೂರ್ಣ ರಿಲ್ಯಾಕ್ಸೇಷನ್ಗೆ ನಾನು ಅನುವು ಮಾಡಿಕೊಟ್ಟಿದ್ದೇನೆ, ನಾನು ಅನುವು ಮಾಡಿಕೊಟ್ಟಿದ್ದೇನೆ, ನಾನು ಅನುವು ಮಾಡಿಕೊಟ್ಟಿದ್ದೇನೆ. Now just take a deep breath in, hold the breath and exhale. Just gently smile, gently smile, gently smile. When you heal your energy, your outer world shifts. You are not just attracting, you are radiating. ನೀವು ಪ್ರೀತಿ, ಶಕ್ತಿ, ಬೆಳಕು ಆಗಿದ್ದೀರಿ. Now you can easily manifest anything you want. You are love, you are power, and you are light. Love you all. Take care.